ಹಾಯ್, ಹೆಲೋ, ನಮಸ್ಕಾರ. ಸ್ಕ್ವೇರ್ ರೀಲ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಪೀಳಿಗೆಯ ಆಟೋಮೋಟಿವ್ ಟೆಕ್ನಾಲಜಿಯಲ್ಲಿ ಆರ್ ಡಿ ಪ್ರವರ್ತಕರಾಗಲು ಕಾರ್ನೆಕ್ಸ್ ಬೆಂಗಳೂರಿನಲ್ಲಿ ಹೊಸ ಜಾಗತಿಕ ಅಭಿವೃದ್ಧಿ ಮತ್ತು ಇಂಜಿನಿಯರಿಂಗ್ ಕೇಂದ್ರವನ್ನು ಅನಾವರಣಗೊಳಿಸಿದೆ. ಭಾರತೀಯ ಆಟೋಮೋಟಿವ್ ಸಾಫ್ಟ್ವೇರ್ ಉದ್ಯಮದಲ್ಲಿ ಹೆಸರಾಂತ ಹೆಸರು ಕರ್ನಾಟಕದ ಬೆಂಗಳೂರಿನಲ್ಲಿ ತನ್ನ ಹೊಸ ಜಾಗತಿಕ ಅಭಿವೃದ್ಧಿ ಮತ್ತು ಇಂಜಿನಿಯರಿಂಗ್ ಕೇಂದ್ರವನ್ನು ತೆರೆಯುವುದಾಗಿ ಕಾರ್ಯತಂತ್ರವಾಗಿ ಘೋಷಿಸಿದೆ. ಈ ಕಾರ್ಯತಂತ್ರದ ವಿಸ್ತರಣೆಯು ಆಟೋಮೋಟಿವ್ ವಲಯಕ್ಕೆ ಅತ್ಯಾಧುನಿಕ ಪರಿಹಾರಗಳನ್ನು ತಲುಪಿಸುವ ಕಾರ್ನೆಕ್ಸ್ ಪ್ರಯಾಣದಲ್ಲಿ ಮಹತ್ವದ ಮೈಲಿಗಲ್ಲನ್ನು ಗುರುತಿಸುತ್ತಿದೆ. ಇದರ ಉದ್ಘಾಟನಾ ಸಮಾರಂಭವು ಗೌರವಾನ್ವಿತ ಅತಿಥಿಯಾಗಿ ಮಿಂಡಾ ಕಾರ್ಪೊರೇಷನ್ ಲಿಮಿಟೆಡ್ ಸ್ಪಾರ್ಕ್ ಮಿಂಡಾ ಟೆಕ್ನಿಕಲ್ ಸೆಂಟರ್ನ ಸಿಇಒ ಮತ್ತು ಗ್ರೂಪ್ ಸಿಟಿಒ ಶ್ರೀ ಸುರೇಶ್ ಡಿ ಅವರ ಗೌರವಾನ್ವಿತ ಉಪಸ್ಥಿತಿಯಿಂದ ಅಲಂಕರಿಸಲ್ಪಟ್ಟಿತು. ಅವರ ಉಪಸ್ಥಿತಿಯು ಆಟೋಮೋಟಿವ್ ಸಾಫ್ಟ್ವೇರ್ ಡೊಮೇನ್ಗೆ ತನ್ನ ಮಹತ್ವದ ಕೊಡುಗೆಗಳಿಗಾಗಿ ಕಾರ್ನೆಕ್ಸ್ಗಳಿರುವ ಉದ್ಯಮದಾದ್ಯಂತ ಗುರುತಿಸುವಿಕೆ ಮತ್ತು ಅನುಮೋದನೆಯನ್ನು ಒತ್ತಿಹೇಳುತ್ತದೆ. ಮಹತ್ವವನ್ನು ಪ್ರತಿಬಿಂಬಿಸುತ್ತಾ ಮಿಂಡಾ ಕಾರ್ಪೊರೇಷನ್ ಲಿಮಿಟೆಡ್ ಸ್ಪಾರ್ಕ್ ಮಿಂಡಾ ಟೆಕ್ನಿಕಲ್ ಸೆಂಟರ್ನ ಸಿಇಒ ಮತ್ತು ಗ್ರೂಪ್ ಸಿಟಿಒ ಶ್ರೀ ಸುರೇಶ್ ಡಿ ನಮ್ಮ ತಾಂತ್ರಿಕ ಉತ್ಕೃಷ್ಟತೆಯ ಅನ್ವೇಷಣೆಯಲ್ಲಿ ಕಾರ್ನೆಕ್ಸ್ ಒಂದು ಅಮೂಲ್ಯ ಪಾಲುದಾರ ಎಂದು ಸಾಬೀತಾಗಿದೆ. ನಾವು ನಮ್ಮ ಉತ್ಪೂರ್ವಕತೆಯನ್ನು ವಿಸ್ತರಿಸುತ್ತೇವೆ. ಬೆಂಗಳೂರಿನಲ್ಲಿ ತಮ್ಮ ಹೊಸ ಇಂಜಿನಿಯರಿಂಗ್ ಕೇಂದ್ರ ಉದ್ಘಾಟನೆಗೆ ಅಭಿನಂದನೆಗಳು. ತಜ್ಞರು, ವಾಸ್ತುಶಿಲ್ಪಿಗಳು ಮತ್ತು ಸುಧಾರಿತ ಲ್ಯಾಬ್ಗಳನ್ನು ಸೇರಿಸುವ ವಿಶ್ವಾಸ ಹೊಂದಿದ್ದೇವೆ. ಮುಂದಿನ ಎರಡು ವರ್ಷಗಳಲ್ಲಿ ಪ್ಯಾಸೆಂಜರ್ ಎ ಮತ್ತು ವಾಣಿಜ್ಯ ವಾಹನಗಳು, ದ್ವಿಚಕ್ರ ವಾಹನಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳು ವಿಭಾಗಗಳಿಗೆ ಆಟೋಮೋಟಿವ್ ಪರಿಹಾರಗಳು ಮತ್ತು ಸೇವೆಗಳ ಮೇಲೆ ಕೇಂದ್ರೀಕರಿಸಲಾಗುವುದು ಎಂದು ಹೇಳಿದರು. ಭಾರತದ ಅತಿದೊಡ್ಡ ಪ್ರತಿಭೆ ಪೂಲ್ಗೆ ಸಮೀಪದಲ್ಲಿದೆ. ಅಂದರೆ ಬೆಂಗಳೂರು ನಮ್ಮ ಬೆಳವಣಿಗೆಯ ಪ್ರಯಾಣವನ್ನು ಉತ್ತೇಜಿಸುತ್ತದೆ. ಗೌರವಾನ್ವಿತ ಗ್ರಾಹಕರು ತಮ್ಮ ಅಭಿವೃದ್ಧಿ ಮಾರ್ಗಸೂಚಿಗಳು ಮತ್ತು ಸಾಂಸ್ಥಿಕ ಗುರಿಗಳನ್ನು ಸಾಧಿಸಲು ಅಧಿಕಾರ ನೀಡುವ ನವೀನ ತಾಂತ್ರಿಕ ಪರಿಹಾರಗಳನ್ನು ಒದಗಿಸುವುದು ಕಾರ್ನೆಕ್ಸ್ನಲ್ಲಿರುವ ನಮ್ಮ ಉದ್ದೇಶವಾಗಿದೆ ಎಂದು ಕಾರ್ನೆಕ್ಸ್ನ ಸಂಸ್ಥಾಪಕ ಮತ್ತು ಸಿಇಒ ಶ್ರೀ ಕರಣ್ ಸಿಂಗ್ ಹೇಳಿದರು. ಇವಿ, ಎಯುಟಿ, ಓಎಸ್ಎಆರ್, ಕ್ರಿಯಾತ್ಮಕ ಸುರಕ್ಷತೆ, ಸೈಬರ್ ಭದ್ರತೆ, ಸುಧಾರಿತ ಚಾಲಕ ಸಹಾಯ ವ್ಯವಸ್ಥೆಗಳು, ಇ-ಮೊಬಿಲಿಟಿ, ಕ್ಲೌಡ್ ಕಂಪ್ಯೂಟಿಂಗ್ ಮತ್ತು ಡೇಟಾ ಸೈನ್ಸ್ ಸೇರಿದಂತೆ ಹಲವಾರು ವಿಷಯಗಳ ಮೇಲೆ ಕೇಂದ್ರೀಕರಿಸುತ್ತದೆ ಎಂದು ತಿಳಿಸಿದರು. ತಮ್ಮ ಹೊಸ ಇಂಜಿನಿಯರಿಂಗ್ ಸೇವೆಗಳ ಪಾಲುದಾರರೊಂದಿಗೆ ಶಾಶ್ವತ ಪಾಲುದಾರಿಕೆಯನ್ನು ಸ್ಥಾಪಿಸಲು ಬಯಸುತ್ತಿರುವ ವ್ಯವಹಾರಗಳಿಗಾಗಿ ಕಾರ್ನೆಕ್ಸ್ ಅವರನ್ನು ಇದೀಗ ಸಂಪರ್ಕಿಸಲು ಮತ್ತು ನಾವೀನ್ಯತೆ ಮತ್ತು ಬೆಳವಣಿಗೆಯ ಪ್ರಯಾಣವನ್ನು ಪ್ರಾರಂಭಿಸಲು ಆಹ್ವಾನಿಸುತ್ತದೆ. ಅವಧಿ ಪಾಲುದಾರಿಕೆಗಳು ಎಂದರು. ಕಂಪನಿಯ ವಿಶಿಷ್ಟ ಗುಣಗಳನ್ನು ಕಾರ್ನೆಕ್ಸ್ನ ಹಿರಿಯ ಇಂಜಿನಿಯರಿಂಗ್ ನಿರ್ದೇಶಕ ಮನೀಶ್ ಶರ್ಮಾ ಅವರು ಹೈಲೈಟ್ ಮಾಡಿದ್ದಾರೆ. ನಮ್ಮ ಆಂತರಿಕ ತಂಡದ ಸಾಮರ್ಥ್ಯವು ತಡೆರಹಿತ ಯೋಜನೆಯ ಕಾರ್ಯಗತಗೊಳಿಸುವಿಕೆ ಮತ್ತು ತ್ವರಿತ ಪ್ರಕ್ರಿಯೆಯ ಸಮಯವನ್ನು ಖಚಿತಪಡಿಸುತ್ತದೆ.
ಕಾರ್ನೆಕ್ಸ್ನ general manager B D Pavan Mujeti, ಬೆಂಗಳೂರಿಗೆ ನಮ್ಮ ವಿಸ್ತರಣೆಯು ನಮ್ಮ ಪ್ರಮುಖ ಗ್ರಾಹಕರಿಗೆ ಅಸಾಧಾರಣ ಸೇವೆಗಳನ್ನು ಒದಗಿಸುವ ಮತ್ತು ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ಪೂರೈಸುವ ನಮ್ಮ ಬದ್ಧತೆಯನ್ನು ಸೂಚಿಸುತ್ತದೆ. ನಾವು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ಕಾರ್ನೆಕ್ಸ್ ಲಾಗಿನ್ ಮಾಡಿ.
So in two thousand thirteen, we founded Auto Bench Solution. So in two thousand thirteen, we founded Auto Bench Solution in Jaipur. This is our the first center. And then in two thousand nineteen, we rebranded it ಕಾರ್ನೆಕ್ಸ್ Software Solution. Because of huge demand of customer, we opened our second center in, uh, Pune. That is the biggest center. And this, uh, Bangalore is going to be our global engineering center, and we are going to be at next five hundred people under this center.
The Bangalore center, we are going to focus global also. Uh, one is to cover the Bangalore customers, that is important. And southern part of India, ಕಾರ್ನೆಕ್ಸ್ is pretty much known in, uh, uh, northern part of India, Pune, Gurgaon, and so on and so on. Right now we have been present in Bangalore for the past six months, and it is going to grow, uh, to five hundred, uh, in about, uh, a couple of years. And we'll be focusing both, uh, cu-, domestic as well as, uh, uh, global customers. And we plan to have our, uh, presence in one of the global locations in the coming, uh, this, this financial year. And maybe, uh, we'll also have a delivery center. Uh, we are planning for either U S A or Europe in the coming couple of years. And we'll also be expanding towards, uh, uh, towards the, our growth journey, towards making us ourselves a complete, uh, engineering services provider, not just for the automotive, uh, to be starting with maybe semicon, and also maybe we'll cover a few other areas like aerospace, uh, railway, uh, rolling stock, and maybe, uh, e-mobility anyway it is covered, and rest of all the engineering services will be covering in the coming years actually. To be, to become one billion organization in the long run is our overall portfolio growth that we are expecting. Thank you.